ಎಲ್ಲ ಗೌರವಾನ್ವಿತ ನಿವ್- ನಿವೃತ್ತ ನೌಕರರೇ, ನಾವೆಲ್ಲ ಶಾಸಕರು ನಿಮ್ಮ ಧ್ವನಿಯಾಗಿ ಬಂದಿದ್ದೀವಿ. ಏನು ಏಳನೇ ಆಯೋಗ
ವೇತನ ಆಯೋಗ.
ಏಳನೇ ವೇತನ ಆಯೋಗದಲ್ಲಿ ಎರಡು ವರ್ಷ ತಮಗಾದಂತ ಏನು ಅನ್ಯಾಯವನ್ನ ಪರಿಷ್ಕರಿಸಿ ನಿಮಗೆ ಪರಿಷ್ಕೃತ ಆ ಒಂದು ಎರಡು ವರ್ಷದ ಅವಧಿಯ ಬಾಕಿಯನ್ನ ಕೊಡಿಸ್ಕೊಡ್ಬೇಕು ಅಂತ ತಾವು ಇವತ್ತು ಬೇಡಿಕೆ ಇಟ್ಟಿದ್ದೀವಿ. ನಾವೆಲ್ಲರೂ ನಿಮ್ ನಾವೆಲ್ಲರೂ ನಿಮ್ಮ ಧ್ವನಿಯಾಗಿ ಈ ವಿಚಾರವನ್ನ ಈ ಈ ವಿಚಾರವನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀವಿ. ನಿಮ್ಮ ಪರವಾಗಿ ನಾವು ಇರ್ತೀವಿ. ನೀವು ಕೊಟ್ಟಿರ್ತಕ್ಕಂಥ ಪಡಿಗೆ ನಮ್ಮ ಕೈಯಲ್ಲಿದೆ. ನಮಸ್ಕಾರ. ಆಯ್ತು, ನಾವೆಲ್ಲ ಒಂದೇ ಬಿಡ್ರಿ.
ಜೈವಾಗಲಿ ಸಿ ಪಿ ಯೋಗೇಶ್ವರ್ ಸಾಹೇಬರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರಿಗೆ.
ಚನ್ನಪಟ್ಟಣ ಚನ್ನಪಟ್ಟಣ ಶಾಸಕರು.